ಗೊತ್ತಿಲ್ಲ.
ಹಾಂ, ರೊಟ್ಟಿ ಹತ್ತೀನಿ.
ರಾಜ್ಯದ ಗೃಹರಕ್ಷಕ ಪೋಷಕರಿಗೆ ಇಪ್ಪತ್ತೇಳು ಸಾವಿರ ನಮ್ಮ ಬದುಕು ಕಟ್ಟಿಕೊಳ್ಳಲು ಕಟ್ಟಿಕೊಳ್ಳುವಂತ ಒಂದು ಜವಾಬ್ದಾರಿ ವಹಿಸಲಿಕ್ಕೆ ಎಲ್ಲ ಪೋಷಕರು ಇವತ್ತು ಪಣ ತೊಟ್ಟಿದ್ದಾರೆ. ಆ ಒಂದು ಪೋಷಕರಿಗೆ, ರಾಜ್ಯದ ಎಲ್ಲ ಇಪ್ಪತ್ತೇಳು ಸಾವಿರ ಪೋಷಕರಿಗೆ L R F ಗೃಹರಕ್ಷಕ ಪೋಷಕರ ಹೋರಾಟ ಹಕ್ಕು ಸಂರಕ್ಷಣಾ ಸಮಿತಿಯ ಆ, ಕಿರಿಯ ಉಪಾಧ್ಯಕ್ಷರಾದ ನಾವುಗಳು ಎಲ್ಲರಿಗೂ ನಮಸ್ಕಾರಗಳ ತಿಳಿಸುತ್ತಾ,
ಅದ. ಹಲೋ.
ಇಪ್ಪತ್ತೇಳನೇ ತಾರೀಕು ಫ್ರೀಡಂ ಪಾರ್ಕಿನಲ್ಲಿ ಗೃಹರಕ್ಷಕ ಪೋಷಕರ ಮನವಿಯ ಹೋರಾಟ ಇವತ್ತು ಇಪ್ಪತ್ತೇಳನೇ ತಾರೀಕಿಗೆ ಇದೆ.
ಹೇಳು ಮಾಮ. ಇಲ್ಲೇ ಅದನ್ನೇ ಕುರಡಾಗ. ಇಲ್ಲ, ಇವಾಗ ಬಿಟ್ರೆ ಇನ್ನದೇನು ಮೀಟಿಂಗ್ ಮಾಡಕತ್ತಾರ.
ಅದಕ್ಕಾಗಿ ಎಲ್ಲ ರಾಜ್ಯದ ಪೋಷಕರು, ಗೃಹರಕ್ಷಕರು ಪೋಷಕರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ನಾವು ಕರೆ ಕೊಡ್ತಿದ್ದೇವೆ.
ಹ್ಞೂ. ಇನ್ನೂ ಇನ್ನೂ ಬಿಟ್ಟಿಲ್ಲ. ಉಮೇಶ್ ಇಲ್ಲ, ಹೋಗಾರ
ಯಾಕಂತಂದ್ರೆ ಎಲ್ಲರ ಹತ್ರ ನಾವು ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ಮಾತಾಡಲಿಕ್ಕೆ ಟೈಮು ಬಹಳ ಕಡಿಮೆ ಇದೆ.
ಹೋಗ್ಯಾರ. ಈತ ನಾಗರಾಜ್ ಸರ್ ಅದು ಯಾವುದೋ ಒಂದು ಮೀಟಿಂಗ್ ಐತೆ, ಒಂದು ಹತ್ತು ಮಂದಿ ಇಟ್ಕೊಂಬಿಟ್ರ.
ಹಾಗೂ ನಿಮ್ಮೆಲ್ಲರ ಸಂಪರ್ಕದ ನಂಬರ್ಗಳು ಇರುವುದಿಲ್ಲ.
ಹಾಂ ಹಾಂ.
ಆದರೂ ಮುಖ್ಯಸ್ಥರಿಗೆ ಯಾರ್ಯಾರು ಕನೆಕ್ಟ್ ಆಗ್ತಾರ ಆ ಒಂದು ಮುಖ್ಯಸ್ಥರಲ್ಲಿ ನಾವು ಆ, ಸ- ತಿಳಿಸಿದ್ದೇವೆ ಇದರ ಬಗ್ಗೆ.
ಏ, ಇವತ್ತಿಲ್ಲಪ್ಪ, ರಜೆ ಕೊಡಕ್ಲ, ಅದು ಇನ್ಸ್ಪೆಕ್ಟರ್ ಸರ್ನ ಕೇಳಂತಾನೆ. ಹಾಂ.
ಅವರು ನಿಮಗೆ ತಿಳಿಸಿದ್ರು ಕೂಡ ತಿಳಿಸಲಿದ್ರು ಕೂಡ ಈ ಒಂದು ಮಾಹಿತಿ ಎಲ್ಲರಿಗೆ ರವಾನೆ ಆಗಲಿ.
ಬರಕ.
ಈಗಾಗಲೇ ಸರ್ಕಾರ ಎಲ್ಲ ಒಂದು ಎಲ್ಲರಿಗೂ ಸ್ಪಂದಿಸ್ತಾ ಸ್ಪಂದನೆ ಮಾಡುತ್ತಾ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ.
ಹಾಂ, ಮತ್ತೆ ಅಷ್ಟೇ ಮಾಡ್ತೀನಿ. ಹಾಂ. ಇಲ್ಲ, ಬರಕ್ಲ. ಹ್ಞೂ, ನಡಿತೈತಲ್ಲ, ಬರಲಿ ನೋಡಿ.
ಹಾಗೆ ನಮ್ಮ ಆ, ಕುಟುಂಬಗಳಿಗೂ ಕೂಡ ಬದುಕು ಕಟ್ಟಿಕೊಳ್ಳಕ್ಕೆ ಮುಂದಾಗಬೇಕಾದ್ರೆ ಆ ಒಂದು ಯಶಸ್ಸು ನಮ್ಮ ಹೆಚ್ಚಿನ ಸಂಖ್ಯೆ ಸೇರುವ ಮುಖಾಂತರ ನಮ್ಮ ಕೈಯಲ್ಲಿ ಇದೆ ಅಂತ ತಿಳಿಸ್ತಾ ಇದ್ದೇನೆ.
ಹಾಂ. ಸ ಸಾರ್ನ ಇನ್ಸ್ಪೆಕ್ಟರ್ ಸಾರ್ನ ಕೇಳಂದ್ರ ಇನ್ಸ್ಪೆಕ್ಟರ್ ಸಾರ್ನ ಕೇಳಂದ್ರ ಅದಕ್ಕೆ ನಾನು ಸುಮ್ಮನೆ ಆಯ್ತು ಸರ್ ಅಂತ. ಹಾಂ.
ಅದಕ್ಕಾಗಿ ದಯಮಾಡಿ ತಮಗೆ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇನೆ.
ಅದಕ್ಕೆ ಹೇಳಕ್ಕಲ್ಲ, ಸುಮ್ಮನೆ ಬರ್ಲಾರ್ದಂಗೆ ಇದ್ಬಿಡ್ತೀನಿ. ಹ್ಞೂ.
ನಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ಸರ್ಕಾರ ಬಳಸ್ಕೊಳ್ತಾ ಇದೆ ಅಂತ ಅವರು ಹೇಳಿದ್ದಾರೆ.
ಇಲ್ಲ, ಯಾರ ಪವನ್ ಬಂದಾನ?
ನಮ್ಮ ಅವಶ್ಯಕತೆ ಎಷ್ಟರ ಮಟ್ಟಿಗಿದೆ ಅಂತಂದೇಳಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ತೋರಿಸ್ಬೇಕಾಗೈತಿ ಇವತ್ತು ಹಾಜರಾಗಿ.
ಹಾಂ. ಅಲ್ಲೋ ಹಾಂ.
ಹಂಗಾಗಿ ನಿಜವಾಗಿ ನಮ್ಮ ಅವಶ್ಯಕತೆ ಅವ್ರಿಗೆ ಇದ್ದಲ್ಲಿ ಅವ್ರು ಗ್ಯಾರಂಟಿ ಆಗಿ ನಮ್ಮ ಒಂದು ಕುಟುಂಬಗಳಿಗೆ ಬದುಕು ಕಟ್ಟಿಕೊಳ್ಳುತ್ತಾರೆ ಅಂತ ಮಾನ್ಯ ಮ- ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ ಅವರಿಗೂ ಹಾಗೂ ಗೃಹ ಸಚಿವ ಆ, ಪರಮೇಶ್ವರ್ ಅವರಿಗೂ ಹಾಗೂ ಎಲ್ಲ ಕ್ಷೇತ್ರದ ರಾಜ್ಯದ ಕ್ಷ- ಎಲ್ಲಾ ಕ್ಷೇತ್ರಗಳ ಇನ್ನೂರ ಇಪ್ಪತ್ನಾಲ್ಕು ಸಚಿವರಲ್ಲಿಯೂ ಕೂಡ ಆ ಒಂದು ಭರವಸೆ ನಾವು ಮಾಡಿಕೊಳ್ತಾರೆ ಅಂತಂದೇಳಿ ಭರವಸೆ ಇಟ್ಟುಕೊಂಡು ಎಲ್ಲರಲ್ಲಿ ನಾವು ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋ ಮುಖಾಂತರ ಅವರಿಗೆ ಎಲ್ಲರಿಗೆ ಮನವಿ ಮಾಡಿಕೊಳ್ಳೋಣ.
ಅಂಕಿತ್ ಅಂಕಿತ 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 ಬಾ, ಒಂಬತ್ತು ಗಂಟೆ ಬರ್ಬೇಕಂತ ಹೇಳಿದ್ದ. ಅಲ್ಲ. ಹಾಂ, ನೋಡು. ಆಯ್ತು ಆಯ್ತು ಮಾಮ, ಇವತ್ತು ಬರಕ್ಲ, ಸುಮ್ಮನೆ ಇದ್ದು ಬಿಡು ಮಾಮ. ಹ್ಞೂ ಹ್ಞೂ. ಇವಾಗ ಕೋರ್ಟಿಗೆ ಹೋಗೋದೈತೆ ಮಾಮ ಒಂದು, ಅದು ದುಡ್ಡು ಕಟ್ಟೋದೈತೆ ಸೆಟಲ್ಮೆಂಟಾ. ಹಾಂ, ಇವತ್ತು ಅದಕ್ಕೆ ಹೋಗ್ಲೇಬೇಕು ಇವತ್ತು ಅದು ಕೋರ್ಟಿಗೆ. ಅದು ದುಡ್ಡು ನಾನು ಅದು ನನ್ನ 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 ಅಕೌಂಟ್ನಾಗ ಇರೋದ.
ಅದಕ್ಕಾಗಿ ಇದಗ ನಮ್ಮ ಆ, ತಾಯಿ ಸೂಲಗಿತ್ತಿ ನರಸಮ್ಮ ಅವರ ಹನ್ನೆರಡನೇ ಮಗನಾದ ಆ, ಅವರ ಆಶೀರ್ವಾದದಿಂದ ಹನ್ನೆರಡನೇ ಮಗನಾದ ಶ್ರೀರಾಮ್ ಸರ್ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ.
ನನ್ನ ಕಡೆಲಿಂದ ಅವ್ರಿಗೆ ಹಾಕಿ ಕೊಡ್ಬೇಕು ಸ್ವಲ್ಪ ಸೆಟ್ಲ್ಮೆಂಟ್ ಮಾತಾಡಿ. ಹಾಂ, ಇಲ್ಲದ್ರೆ ನಾನು ಬರ್ತಿದ್ದು ಬಿಡು. ಹಾಂ. ಅದೇ
ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಅನೇಕ
ಅದೇ ಈ ಥರ ಹೇಳ್ಬಿಟ್ಟಿನಿ, ಅದಕ್ಕೆ.
ಹಿಂಗೈತೆ ಸರ್ ಬರಾಕಿಲ್ಲ ಅಂತ ಹೇಳ್ಬಿಟ್ಟಿನಿ.
ಹೋರಾಟಗಳನ್ನು ಮಾಡಿ ಆ ಮುಖಾಂತರ ಎಲ್ಲ ಒಂದು ಯಶಸ್ಸನ್ನ ಎಲ್ಲ ವರ್ಗದವರಿಗೆ ತಂದುಕೊಟ್ಟಿದ್ದಾರೆ.
ಏ ನಾನು ಏನು ಕೇಳಬೇಡಪ್ಪ, ಎಸ್ ಸರ್ನ ಕೇಳ್ರಿ ಅಂತಾನೆ.
ಹಾಗೆ ನಮಗೂ ಕೂಡ ಅವರು ತಂದುಕೊಡ್ತಾರೆ.
ಹ್ಞೂ, ಆಯ್ತು ಸರ್ ಅಂತ ಇಟ್ಟೀನಿ ಮತ್ತೆ.
ಅದನ್ನ ಆ ಅದಕ್ಕೆ ನಾವು ತಂದು ಕೊಡ್ತಾರೆ ಅಂದ್ರೆ ಅದರಲ್ಲಿ ನಮ್ಮ ಪಾಲು ಹೆಚ್ಚಿದೆ.
ಹ್ಞೂ. ಹಾಂ,
ಅವರು ಮುಂದೆ ಬಂದಿದ್ದಾರೆ. ಅವರು ನಾವು ಅವರು ಹೇಳಿದ ಮಾರ್ಗದರ್ಶನದಲ್ಲಿ ಅವರ ಮಾತುಗಳನ್ನ ನಾವು ಆಲಿಸುತ್ತಾ ಅವರ ಒಂದು ಇದಕ್ಕೆ ಕಟ್ ಅವರ ಒಂದು ವಾಕ್ಯಕ್ಕೆ ನಾವು ಕಟುಬದ್ಧವಾಗಿ ನಾವು ಒಂದು ಒಗ್ಗಟ್ಟಾಗಿ ನಾವು ಅವರು ಸ್ಪಂದನೆ ಮಾಡಿದಲ್ಲಿ, ಹೆಚ್ಚಿನ ಸಂಖ್ಯೆ ಸೇರ್ಕೊಟ್ಟಲ್ಲಿ ಆ ಒಂದು ಉತ್ತರ ಯಶಸ್ಸು ಹೊರಗ ಬಂದೇ ಬರುತ್ತೆ.
ಇಲ್ಲೆಲ್ಲ ನೋಡೋದೇನೆಲ್ಲ ಬರಾಕಿಲ್ಲ. ಹ್ಞೂ. ಹ್ಞೂ.
ಅದಕ್ಕೆ ನಮ್ಮ ಜವಾಬ್ದಾರಿ ಕಾರಣವಾಗಿರುತ್ತೆ, ನಮ್ಮೆಲ್ಲರ ಜವಾಬ್ದಾರಿ ಕಾರಣ. ಜವಾಬ್ದಾರಿ ಅಂದ್ರೇನು? ನಮ್ಮ ಪೋಷಕರು ಇವತ್ತು ನಮಗೋಸ್ಕರ ಒಂದು ಹೆಜ್ಜೆ ಮುಂದಿಟ್ಟಾರಂದ್ರೆ ನಾವು ಅವರಿಗೆ ಆರೋಗ್ಯ, ಅವರಿಗೆ ಊಟದ ವ್ಯವಸ್ಥೆ, ಅವ್ರನ್ನ ಒಂದು ಆರೋಗ್ಯವಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲ ಮೇಲೆ ಇರೋದರಿಂದ ನಾವು ಸಹ ಅವರಿಗೆ ಹೋಗ್ಬೇಕಾಗುತ್ತೆ. ಇದರಲ್ಲಿ ಯಾರು ಯಾರು ನೋಟಿಸ್ ಕೊಡೋಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ನಾವೇನೋ ಬಾಳ್ಮಾರ್ದೇನು ಮಾಡ್ತಾ ಇಲ್ಲ. ನಾವು ಏನು ಕೇಳ್ತಾ ಇದೀವಿ, ಪೋಷಕರು ನಮಗೋಸ್ಕರ ಅವ್ರು ಕೇಳ್ತಾ ಇದ್ದಾರೆ. ನಾವು ಅವ್ರಿಗೆ ಊಟ ವಸತಿ ನೋ ನೋಡ್ಲಿಕ್ಕಾಗಿ ನಾವು ಅವ್ರ ಹಿಂದೆ ಹೋಗ್ತಾ ಇದೀವಿ. ಯಾರು ಇರುತ್ತೇನೋ ನಾವೇನೋ ಇದು ಮಾಡ್ತಾ ಇಲ್ಲ. ಹಂಗಾಗಿ ಆ ನೋಟಿಸ್ ಏನಾನ ಜಾರಿಗಾದ್ರೆ ಮಾನ್ಯ ಶ್ರೀರಾಮ್ ಸರ್ ಅವರು ಇದು ಅದನ್ನೆಲ್ಲ ಅವರು ನೋಡ್ಕೊಂತಾರೆ. ನಾವೇನು ಯಾವುದೇ ಒಂದು ಭಯ ಇಲ್ಲದೆ ಎಲ್ಲ ಒಂದು ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ಒಗ್ಗಟ್ಟಾಗಿ ಹೋಗ್ಬೇಕು. ಅದಕ್ಕಾಗಿ ನಾವು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ತೇನೆ. ಈ ವಿಷಯವನ್ನ ನೀವು ಪ್ರತಿಯೊಬ್ಬ ಗೃಹ ರಕ್ಷಕ ಪೋಷಕರು ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನೀವು ಸೆಂಡ್ ಮಾಡಿ, ಯಾವುದೇ ಕಾರಣಕ್ಕೆ ಗ್ರೂಪ್ದಲ್ಲಿ ಹಾಕಬೇಡಿ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಕರ್ನಾಟಕ ರಾಜ್ಯದ ಎಲ್ಲರಿಗೂ ಮತ್ತೊಮ್ಮೆ ಮನವರಿಕೆ ಮಾಡಿಕೊಳ್ತಾ ಎಲ್ಲರೂ ಸೇರ್ಬೇಕಂತ ಹೇಳ್ತಾ, ಮುಖ್ಯಸ್ಥರು ಕೂಡ ಆಯಾ ಘಟಕಗಳಲ್ಲಿ ಕೂಡ ಮುಖ್ಯಸ್ಥರು ತಮ್ಮ ಪೋಷಕರೊಂದಿಗೆ ಇವತ್ತು ಎಲ್ಲರೂ ಸಹಕರಿಸ್ಬೇಕಂತ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ. ಇದಕ್ಕೆ ನಮ್ಮೆಲ್ಲರ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಜವಾಬ್ದಾರಿ ನಮ್ಮದಾಗಿರುತ್ತೆ. ಇದರ ಮುಖಾಂತರ ಕರೆ ಕೊಡ್ತಿದ್ದೇವೆ, ಎಲ್ಲರೂ ಬನ್ನಿ.
ಎಲ್ಲರೂ ಬನ್ನಿ.
ಎಲ್ಲರ ರಸ್ತೆಗೆ
ಜೈ
ಜೈ
ಎಲ್ಲ ರಸ್ತೆಗೆ.
ಶ್ರೀರಾಮ್ ಸರ್ಗೆ ಜೈ.
ಜೈ ಶ್ರೀರಾಮ್ ಸರ್ಗೆ ಜೈ.
ಜೈ.